ಕಂದಮ್ಮ, ನಿನಗೆ ಅದ್ಭುತವಾಗಿರುವಂಥ ಒಂದು ಕಥೆಯನ್ನು ಹೇಳ್ತೀನಿ. ಆ ಕತೆ ನಿನ್ನ ಬದುಕಿಗೆ ಒಂದು ಅದ್ಭುತವಾದಂಥ ಒಂದು ಸಂದೇಶನ ಕೊಡುತ್ತೆ. ಒಮ್ಮೆ ಕಿವಿಗೊಟ್ಟು ಕೇಳಿಸ್ಕೊ. ಒಂದೂರಲ್ಲಿ ಒಂದು ಕಾಗೆ ಇರುತ್ತಂತೆ. ಆ ಕಾಗೆ ನದಿಯಲ್ಲಿ ಈಜಾಡ್ತಾ ಇದ್ದಂಥ ಬಾತುಕೋಳಿಯನ್ನು ನೋಡುತ್ತಂತೆ. ಆ ಬಾತುಕೋಳಿ ಸುಂದರವಾಗಿರುತ್ತಲ್ವ, ಆ ಸುಂದರವಾಗಿರ್ತಕ್ಕಂಥ ಬಾತುಕೋಳಿನೋಗಿ ಕಾಗೆ ಕೇಳುತ್ತೆ, ನೀನು ಎಷ್ಟು ಬೆಳ್ಳಗೆ ಎಷ್ಟು ಸುಂದರವಾಗಿದೆಯಲ್ಲ, ಈ ಜಗತ್ತಿನಲ್ಲಿ ಸುಂದರವಾಗಿರುವಂತಹ ಅತ್ಯಂತ ಜಾಸ್ತಿ ಖುಷಿಯಾಗಿರುವಂತಹ ಪಕ್ಷಿ ಅಂದರೆ ನೀನೇ ಅನಿಸುತ್ತೆ ಅಲ್ವಾ ಅಂತ ಕಾಗೆ ಕೇಳುತ್ತೆ. ಆಗ ಬಾತುಕೋಳಿ ಹೇಳುತ್ತೆ, ಹೇ ನಾನೇನು ಬಿಡು, ನಾನೇನು ಅಷ್ಟು ಸುಂದರವಾಗಿಲ್ಲ, ಗಿಳಿ ನೋಡಿದ್ಯಾ ನೀನು? ಗಿಳಿ ಹೇಗಿದೆ ಗೊತ್ತಾ? ಮೈಯೆಲ್ಲ ಹಚ್ಚ ಹಸಿರಿನ ಹೊದಿಕೆ, ಜೊತೆಗೆ ಕೆಂಪು ಮೂಗುತಿ ಹಾಕ್ಕೊಂಡಿದೆ. ಹಾಗಾಗಿ ಗಿಳಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ಪಕ್ಷಿ ಅಂತ ಹೇಳುತ್ತೆ. ಆಗ ನೀನು ಒಮ್ಮೆ ಒಂದು ಸರಿ ಹೋಗ್ಬಿಟ್ಟು ಗಿಳಿನ ಕೇಳು, ನೀನು ಎಷ್ಟು ಸುಂದರವಾಗಿದೆಯಲ್ವಾ ಅಂತ ಅಂತ ಬಾತುಕೋಳಿ ಕಾಗೆ ಹೇಳುತ್ತೆ. ಕಾಗೆ ಹೋಗ್ಬಿಟ್ಟು ಗಿಳಿನ ಕೇಳುತ್ತೆ, ನೀನು ಎಷ್ಟು ಚೆನ್ನಾಗಿದೆಯಲ್ವಾ, ಮುದ್ದಾದಂಥ ಮೂಗುತಿ ಹಾಕಿರುವಂತಹ, ಮೂಗುತಿ ಥರ ಇರುವಂಥ ಕೆಂಪು ಮೂಗು, ಜೊತೆಗೆ ಹಚ್ಚ ಹಸಿರಿನ ಮೈಬಣ್ಣ, ನೀನು ನೋಡಲಿಕ್ಕೆ ಎಷ್ಟು ಸುಂದರವಾಗಿದೆಯಲ್ವಾ ಗಿಳಿ ಅಂತ ಕಾಗೆ ಗಿಳಿನ ಕೇಳುತ್ತೆ. ಆಗ ಗಿಳಿ ಹೇಳುತ್ತೆ, ನನಗಿಂತ ಸುಂದರವಾಗಿರೋ ಪಕ್ಷಿ ಅಂದರೆ ನವಿಲು. ಆಗ ಕಾಗೆ ಹೋಗ್ಬಿಟ್ಟು ನವಿಲನ್ನು ಕೇಳುತ್ತೆ, ನೀನು ಎಷ್ಟು ಮುದ್ದಾಗಿದೆಯಲ್ವಾ, ನೀನು ಸಾಕಷ್ಟು ಬಣ್ಣಗಳನ್ನು ಹೊಂದಿದೀಯಾ, ಎಷ್ಟು ಚೆನ್ನಾಗಿದೆ, ನೀನು ರೆಕ್ಕೆಗಳನ್ನೆಲ್ಲ ಬಿಚ್ಚಿ ಡ್ಯಾನ್ಸ್ ಮಾಡ್ಬೋದು ಅಲ್ವಾ ಅಂತ ಕೇಳುತ್ತೆ. ಕಾಗೆ ನವಿಲನ್ನ ಕೇಳುತ್ತೆ. ಆಗ ನವಿಲು ಹೇಳುತ್ತೆ, ಹಾಂ ಹೌದು, ನಾನು ನೋಡೋಕ್ಕೆ ಸುಂದರವಾಗಿದ್ದೀನಿ ನಿಜ, ಆದರೆ ನನ್ನನ್ನು ನೋಡು, ಝೂನಲ್ಲಿ ನಾನು ಸುಂದರವಾಗಿದ್ದೀನಿ ಅಂತಲೇ ತಂದು ಝೂನಲ್ಲಿ ಹಾಕಿದ್ದಾರೆ, ನನ್ನ ರೆಕ್ಕೆ ಕಿತ್ಕೊಳ್ಳೋಕೆ ಬರ್ತಾರೆ, ನನ್ನ ಪುಕ್ಕ ಕಿತ್ಕೊಳ್ಳೋಕೆ ಬರ್ತಾರೆ, ನಾನು ಬೋನ್ ಒಳಗಡೆ ಬಂದಿ ಆಗಿಬಿಟ್ಟಿದ್ದೀನಿ, ನಾನು ಹೊರಗಡೆ ನನಗೆ ಬೇಕಾದಂಗೆಲ್ಲ ಖುಷಿ ಪಡಲಿಕ್ಕೆ ಖಂಡಿತ ಆಗಲ್ಲ ಅಂತ ನವಿಲು ಆಗ ಹೇಳುತ್ತೆ. ಆದರೆ ನೋಡು, ನೀನು ಕಪ್ಪಗಿದ್ರೂ ಯಾರಾದರೂ ನಿನ್ನ ತಂಟೆಗೆ ಬರ್ತಾರಾ? ನೀನು ಯಾರೂ ಬರಲ್ಲ. ನೀನು ಮುಟ್ಟಿದ್ರೆ ಓಡೋಗಿ ಶನಿ ಶಾಂತಿ ಮಾಡಿಸ್ಕೊಳ್ತಾರೆ ಅಲ್ವಾ? ನೀನು ತುಂಬ ನೆಮ್ಮದಿಯಾಗಿರೋ ಪಕ್ಷಿ ಅಂತಲೇ ಹೇಳ್ಬೋದು ನಿನ್ನ ಅಂತ ನವಿಲು ಕಾಗೆಗೆ ಹೇಳುತ್ತೆ. ಮೈ ಡಿಯರ್ಸ್, ನಿಮಗೊಂದು ಸತ್ಯ ಗೊತ್ತಾ? ಜೀವನದಲ್ಲಿ ಯಾವತ್ತಿಗೂ ಕಂಪ್ಯಾರಿಸನ್ ಬೇಡ. ಯಾಕೆ ಗೊತ್ತಾ? ಅವ್ರು ಸಂತೋಷವಾಗಿದ್ದಾರೆ, ನಾವು ಸಂತೋಷವಾಗಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಯಾರ ಲೈಫು ಎಲ್ಲ ಬೇಕಾದ ರೀತಿಯಲ್ಲಿ ಎಲ್ಲವೂ ಪರ್ಫೆಕ್ಟಾಗಿ 100ಕ್ಕೆ 100% ಖುಷಿಯಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ, ಎಲ್ಲ ರೀತಿಯಲ್ಲೂ ಪರ್ಫೆಕ್ಟ್ ಅಂದರೆ ಒಂದು ಸಣ್ಣ ಸಮಸ್ಯೆಯೂ ಇಲ್ಲದೇ ಇರೋ ಯಾರ ಲೈಫು ಇರಲ್ಲ. ಅದು ಹಕ್ಕಿ ಆದರೂ ಸರಿ, ಅದು ಪಕ್ಷಿ ಆದರೂ ಸರಿ, ಅದು ಮನುಷ್ಯ ಆದರೂ ಸರಿ, ಏನೇ ಆಗಿರ್ಬೋದು, ಒಂದು ಪ್ರಾಣಿ, ಪಕ್ಷಿ, ಮನುಷ್ಯ ಯಾವುದೇ ಆಗಿರ್ಬೋದು, ಇರುವೆ ಕಷ್ಟ ಇರುವೆಗೆ, ಆನೆ ಕಷ್ಟ ಆನೆಗೆ ಅಂತ ಹೇಳ್ತಾರಲ್ಲ, ಹಾಗೇನೆ. ಹಾಗಾಗಿ ಲೈಫಲ್ಲಿ ಅವ್ರಿಗೆ ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿದ್ದಾರೆ, ನಾನು ಲೈಫಲ್ಲಿ ಚೆನ್ನಾಗಿಲ್ಲ, ಅವ್ರು ಅದ್ಭುತವಾಗಿದ್ದಾರೆ ಅಂತ ಮನಸ್ಸು ನೊಂದ್ಕೊಳ್ಬೇಡಿ, ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಬೇಡಿ, ದುಃಖ ಮಾಡ್ಕೊಳ್ಬೇಡಿ. ಧೈರ್ಯವಾಗಿರಿ, ಆತ್ಮಸ್ಥೈರ್ಯದಿಂದ, ಭರವಸೆಯಿಂದ, ನಂಬಿಕೆಯಿಂದ ನಿಮ್ಮ ಕೆಲಸವನ್ನು ನೀವು ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಗೌರವಿಸಿ. ಹಾಗೆ ನೀವು ಮಾಡ್ತಕ್ಕಂಥ ಕೆಲಸವನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ, ಗೌರವದಿಂದ ಕಾಣಿ. ಜೊತೆಗೆ ಅದರಿಂದ ಒಂದು ಸಣ್ಣ ಒಂದು ತುತ್ತು ಅನ್ನ ತಿಂತಾಯಿದ್ರೆ ಅದಕ್ಕೆ ಸದಾಕಾಲ ಕೃತಜ್ಞರಾಗಿರಿ. ನಿಮಗೇನೆಲ್ಲ ಸಿಕ್ಕಿದೆ ಆ ಎಲ್ಲದಕ್ಕೂ ಆ ಭಗವಂತನಿಗೆ thanks ಹೇಳಿ, ಎಲ್ಲವೂ ಒಳ್ಳೆಯದೇ ಆಗತ್ತೆ. ಮೈ ಡಿಯರ್ಸ್, ಅರ್ಥ ಆಯ್ತಲ್ವ? ನಾವು ಅವ್ರು ಚೆನ್ನಾಗಿದ್ದಾರೆ, ಇವ್ರು ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡು ನಾವು ಖುಷಿಯಾಗಿಲ್ಲ ಅಂತ ನಾವು ನೋವು ಪಡ್ತೀವಿ. ಆದರೆ ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ವಾಸ್ತವ ಸತ್ಯ ನೈಜತೆ ಅರ್ಥ ಮಾಡ್ಕೊಳ್ಬೇಕಾಗಿರೋದೇನಪ್ಪ ಅಂದರೆ, 100ಗೆ 100% ಎಲ್ಲ ಪರ್ಫೆಕ್ಟ್ ಯಾವುದೂ ಇರಲ್ಲ ಡಿಯರ್ಸ್. ಏನು ಗೊತ್ತಾ, ಸ್ಲಿಪ್ಪರಲ್ಲಿ ಅಂದರೆ ಚಪ್ಪಲಿಯಲ್ಲಿ ಮಾತ್ರ ಹೇಳಿ ಮಾಡಿಸಿದಂಥ ಜೋಡಿ ಸಿಗೋದಾಗಿರ್ಬೋದು, ಹೇಳಿ ಮಾಡಿದಂಥ ಒಂದು ಬೇಕಾಗಿರೋ ವಸ್ತು ಸಿಗೋದಾಗಿರ್ಬೋದು. ಅದು ಲೈಫಲ್ಲಿ ಎಲ್ಲರ ಲೈಫಲ್ಲೂ ಎಲ್ಲ ಸಿಕ್ಕಿ ಎಲ್ಲನೂ ಅದ್ಭುತವಾಗಿ ಇರಲ್ಲ ಖಂಡಿತ. ಆದರೆ ಆ ಎಲ್ಲವನ್ನೂ ಅನುಸರಿಸ್ಕೊಂಡು ಹೊಂದಿಕೊಂಡು ಯಾವುದಕ್ಕೆ ಯೋಚನೆ ಮಾಡಬೇಕು, ಯಾವುದಕ್ಕೆ ಯೋಚನೆ ಮಾಡಬಾರ್ದು, ಏನಕ್ಕೆ ತಲೆ ಕೆಡಿಸ್ಕೊಳ್ಬೇಕು, ಏನಕ್ಕೆ ತಲೆ ಕೆಡಿಸ್ಕೊಳ್ಬಾರ್ದು, ಕೇರ್ ಮಾಡದೆ ಕೆಲವು ವಿಷಯಗಳನ್ನು ಬಿಟ್ಟಾಕಬೇಕು, ಆ ಥರದ್ದನ್ನೆಲ್ಲ ಹ್ಯಾಂಡಲ್ ಮಾಡೋದನ್ನು ಕಲ್ತ್ಕೊಂಡ್ರೆ ಬದುಕುವ ಕಲೆಯನ್ನು ಕಲಿತ ಮನುಷ್ಯ ಅದ್ಭುತವಾಗಿ ಬದುಕಬಲ್ಲ ಅಷ್ಟೇ. ಅರ್ಥ ಆಯ್ತಲ್ವಾ? ಅಂದರೆ ಖುಷಿಯಾಗಿರಿ, ನೆಮ್ಮದಿಯಾಗಿರಿ, ಹ್ಯಾಪಿಯಾಗಿರಿ, ಜೀವನದ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡಿ. ಫಸ್ಟು ನಿಮ್ಮನ್ನು ನೀವು ಗೌರವಿಸಿ, ನಿಮ್ಮನ್ನು ನೀವು ಪ್ರೀತಿಸಿ, ದೇವ್ರು ನಿಮಗೇನೆಲ್ಲ ಕೊಟ್ಟಿದ್ದಾನೆ ಆ ಎಲ್ಲದಕ್ಕೂ thanks ಹೇಳಿ, ಎಲ್ಲ ಒಳ್ಳೆಯದಾಗತ್ತೆ. ಇದೇ ಥರ ಒಳ್ಳೊಳ್ಳೆ ಕತೆಗಳನ್ನು ಶೇರ್ ಮಾಡ್ತಾ ಇರ್ತೀನಿ, ಮೋಟಿವೇಶ್ನಲ್ ವೀಡಿಯೋಸನ್ನು ಶೇರ್ ಮಾಡ್ತಿರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.